ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ವೆಜ್ ಸ್ಪ್ರಿಂಗ್ ರೋಲ್ಸ್ ಮಾಡುವುದು ಹೇಗೆಂದು ತಿಳಿಯೋಣ. ಸಣ್ಣ ವಯಸ್ಸಿನಿಂದ ದೊಡ್ಡವರು ಕೂಡ ಇಷ್ಟಪಡುವಂತಹ ಒಂದು ಸ್ನ್ಯಾಕ್ಸ್ ಆಗಿದೆ ಇದು. ಮೊದಲಿಗೆ ಇಲ್ಲಿ ನಾನು ಎಲ್ಲ ತರಕಾರಿಗಳನ್ನು ಹೆಚ್ಚಿಟ್ಟುಕೊಂಡಿದ್ದೇನೆ. ಈರುಳ್ಳಿ, ಹಸಿಮೆಣಸಿನಕಾಯಿ, ಕ್ಯಾರೆಟ್, ಕ್ಯಾಬೇಜ್ ಮತ್ತು ಕ್ಯಾಪ್ಸಿಕಮನ್ನು ನೀಟಾಗಿ ಉದ್ದ ಉದ್ದವಾಗಿ ನಾನು ಹೆಚ್ಚಿಟ್ಟುಕೊಂಡಿದ್ದೇನೆ. ಎಷ್ಟು ಸಣ್ಣಗಾಗುತ್ತೋ ಅಥವಾ ನಿಮಗೆ ಸ್ಲೈಸ್ ಉದ್ದ ಬೇಕಂದರೆ ಉದ್ದನೇ ಮಾಡಿದರೆ ಅದರೊಳಗೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನಿಲ್ಲಿ ತೆಳುವಾಗಿ ಉದ್ದನಾಗಿಯೇ ಹೆಚ್ಕೊಂಡಿದ್ದೇನೆ ಎಲ್ಲ ತರಕಾರಿಗಳನ್ನು. ಮೊದಲಿಗೆ ಒಂದು ಬಾಳಗೆಯನ್ನು ಇಟ್ಕೊಂಡು ಅದರಲ್ಲಿ ಎಣ್ಣೆನ ಸ್ವಲ್ಪ ಕಡಿಮೆನೇ ಹಾಕಿ ಈರುಳ್ಳಿ, ಹಸಿಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿಯ ಪೇಸ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಹೆಚ್ಚಿಟ್ಟುಕೊಂಡಿರುವಂತಹ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಮೊದಲಿಗೆ ಈರುಳ್ಳಿ ನಂತರ ಕ್ಯಾರೆಟನ್ನೇ ಹಾಕಬೇಕು. ಕ್ಯಾರೆಟ್ ಸ್ವಲ್ಪ ಬೇಲ್ ಟೈಮ್ ಬೇಕಾಗುತ್ತೆ. ನಂತರ ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜನ್ನು ಕೂಡ ಹಾಕ್ತಾಯಿದ್ದೀನಿ. ನೀಟಾಗಿ ಎಲ್ಲವನ್ನು ಏನು ಮಾಡೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಅದೇ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಇದು ಕೂಡ ಹೊತ್ತಬಾರ್ದು. ಸ್ವಲ್ಪ ತರಕಾರಿ ಓವರಾಗಿ ಬೇಯೋದು ಬೇಡ, ಸ್ವಲ್ಪ ಹಸಿ ಹಸಿನೇ ಇರಲಿ, ಅಂದರೆ ತಿನ್ನುವಾಗ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ಇದು. ಈಗ ನಾನಿಲ್ಲಿ ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಕಾಳು ಮೆಣಸಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಯಾವುದೇ ಥರದ ಮಸಾಲೆಗಳು ಹಾಕೋದು ಅವಶ್ಯಕತೆ ಇಲ್ಲ. ಟೇಸ್ಟ್ಗೋಸ್ಕರ ನಾನೊಂಚೂರು ಚಾಟ್ ಮಸಾಲವನ್ನು ಉಪಯೋಗ ಮಾಡಿದ್ದೀನಿ. ನಾನಿಲ್ಲಿ ವಿನಿಗರನ್ನು 1 ಸ್ಪೂನ್ ಹಾಕಿದ್ದೀನಿ, ಸ್ವಲ್ಪ ಹುಳಿ ಬರಲಿ ಅಂತ. 1 ಸ್ಪೂನು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ, 2 ಸ್ಪೂನಷ್ಟು ಟೊಮೆಟೊ ಸಾಸನ್ನು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಮೊದಲಿಗೆ. ಎಲ್ರಿಗೂ ಸ್ವಲ್ಪ ನೂಡಲ್ಸ್ ಅಂದರೆ ತುಂಬ ಇಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ನೂಡಲ್ಸ್ ಕೂಡ ಈ ತರಕಾರಿ ಜೊತೆನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ತಿನ್ನುವಾಗ ಡಿಫ್ರೆಂಟಾಗಿ ಟೇಸ್ಟನ್ನು ಕೊಡುತ್ತೆ ನಮಗೆ. ಇವಾಗ ಈ ತರಕಾರಿಗಳೆಲ್ಲ ನೂಡಲ್ಸ್ ಒಳಗೆ ಸರಿಯಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ನಾವು ಇದನ್ನೆಲ್ಲ ಏನು ಮಾಡೋಣ, ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಇನ್ನೊಂದು ಸರ್ತಿ ಏನು ಮಾಡ್ಕೊಳ್ಳೋಣ, ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಮಾತ್ರ ಯಾವಾಗಲೂ ಸಣ್ಣದಾಗಿಯೇ ಇರಲಿ. ನಂತರ ಇನ್ನೊಂದು ಬೌಲ್ನಲ್ಲಿ ನಾನು 1 ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ ಕಾರ್ನ್ಫ್ಲೋರ್ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಹಾಲು, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ದೋಸೆ ಹಿಟ್ಟಿನಕ್ಕಿಂತನೂ ತೆಳುವಾಗಿ ಏನಾಗಿರಬೇಕು ಈ ಹಿಟ್ಟನ್ನು ನಾವೇನು ಮಾಡ್ಕೋಬೇಕು, ಕಲಿಸ್ಕೋಬೇಕು. ನಾವಿಲ್ಲಿ ಎರಡು ಥರನಾದ ರೀತಿ ಒಳಗೆ ಮಾಡ್ಬೋದು. ಒಂದು ಚಪಾತಿ ಹಿಟ್ಟಿನ ಹದಕ್ಕೇ ಈ ಒಂದು ಮೈದಾ ಹಿಟ್ಟನ್ನು ಅಥವಾ ಗೋಧಿ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟು ಲಟ್ಟಿಸ್ಕೊಂಡು ಮಾಡಿಟ್ಟಿರುವಂತಹ ಸ್ಟಫಿಂಗನ್ನು ತುಂಬಿಬಿಟ್ಟು ಎಣ್ಣೆಯಲ್ಲಿ ಕರಿಬೋದು. ಇಲ್ಲಾಂದರೆ ಈಗ ನಾನು ಮಾಡ್ತಾ ಇದ್ದೇನಲ್ಲ ಆ ರೀತಿ ಒಳಗೂ ಕೂಡ ಮಾಡ್ಕೋಬೋದು. ಶೀಟ್ಗಳನ್ನು ರೆಡಿ ಮಾಡಿಕೊಂಡು ಮಾಡುವಾಗ ಸ್ವಲ್ಪ ಸಮಾಧಾನ ಬೇಕು, ತಾಳ್ಮೆ ಬೇಕು. ಬೇಗ ಬೇಗ ಆಗಬೇಕಂದ್ರೆ ಆಗೋದಿಲ್ಲ, ಸ್ವಲ್ಪ ಸಮಾಧಾನದಲ್ಲಿ ಇದನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಒಂದು ತವಾ ಒಳಗಡೆ ಈ ಹಿಟ್ಟನ್ನು ಹಾಕಿಬಿಟ್ಟು 1-2 ನಿಮಿಷ ವೆಯ್ಟ್ ಮಾಡಬೇಕು. ಅದು ತನ್ನಿಂದ ತಾನೇ ಸೈಡೆಲ್ಲ ಬಿಚ್ಕೊಳ್ತೈತೆ ನೋಡ್ರಿ, ಈಗ ಬಿಚ್ಕೊಳ್ಳುತ್ತಲ್ಲ ಈ ರೀತಿ ಬಿಚ್ಕೊಳ್ಳುತ್ತೆ. ಒಂದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಒಂದರ ಮೇಲೆ ಒಂದು ಇಟ್ಕೋತಾ ಹೋದರೆ ಯಾವುದೇ ಕಾರಣಕ್ಕೂ ಒಂದಕ್ಕೊಂದು ಏನು ಮಾಡೋದಿಲ್ಲ, ಅದು ಹತ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ರೆಡಿಯಾಗಿರುವಂತಹ ಶೀಟ್ಗಳನ್ನು ತೆಗೆದುಕೊಂಡು ನಾವು ಮಾಡಿಟ್ಟಿರುವಂತಹ ಸ್ಟಫಿಂಗನ್ನು ಇದರೊಳಗೆ ರೋಲ್ ಮಾಡ್ಕೋಬೇಕು. ನಾನಿಲ್ಲಿ ರೋಲ್ನ ಮಾಡೋದ್ರ ಸಲುವಾಗಿ ಸ್ವಲ್ಪ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಅದನ್ನು ಜೋಡಿಸ್ಕೊಳ್ಳೋಕ್ಕೆ ತಯಾರು ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನಲ್ಲಿ ಬಳಸ್ತಾ ಇರೋದು ಕಾರ್ನ್ಫ್ಲೋರನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡಿಟ್ಕೊಂಡಿದ್ದೀನಿ. ಆದರೆ ಸ್ಟಫಿಂಗ್ ಬಿಚ್ಚೋದಿಲ್ಲ ಅದು ಮಾಡಿದಾಗ, ರೋಲ್ಸ್ ಮಾಡಿದಾಗ. ನೀಟಾಗಿ ಬರುತ್ತೆ. ಶೀಟ್ ಕೂಡ ಬಹಳ ಚಂದ ಬಂದವು ನಾನು ನೋಡ್ರಿ ಇಲ್ಲಿ. ನೀವು ಇದು ಹೇಳಿದ್ನಲ್ಲ, ಇದನ್ನು ಮಾಡೋಕ್ಕೆ ಬಂದರೆ ಸರಿ, ಇಲ್ಲ ಅಂದರೆ ಚಪಾತಿ ಥರನೂ ಮಾಡಿಕೊಂಡು ಈ ರೀತಿಯಾಗಿಯೂ ರೋಲ್ಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಈ ಸರ್ತಿ ಈ ಥರ ಕೂಡ ನೀವು ಟ್ರೈ ಮಾಡಿ ನೋಡಿ ಒಂದು ಸರ್ತಿ. ಇದನ್ನೀಗ ಡೀಪ್ ಫ್ರೈ ಮಾಡಬೇಕು. ನಾನಿಲ್ಲೊಂದು ಕಡಾಯಲ್ಲಿ ಎಣ್ಣೆನ ಕಾಯಲಿಟ್ಟಿನಿ ನೋಡಿರಿ. ಒಂದೊಂದು ಹಾಗೆ ಕರೆದು ತೆಗೆದುಕೊಳ್ಳೋಣ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕನೂ ಏನು ಮಾಡಬೇಕು, ಫ್ರೈ ಮಾಡಬೇಕಾಗತ್ತೆ. ತಿನ್ನಲು ಬಹಳ ರುಚಿಯಾಗಿರುತ್ತದೆ ನೋಡಿ. ಯಾವ ರೀತಿಯಾಗಿ ಕ್ರಿಸ್ಪಿ ಬಂದಿದೆ ನೋಡಿ, ಬಹಳ ಕ್ರಿಸ್ಪಿಯಾಗಿದೆ. ನೋಡಲು ಕೂಡ ತುಂಬ ಸುಂದರವಾಗಿ ಕಾಣ್ತಾ ಇದೆ, ತಿನ್ನಲು ಕೂಡ ಅಷ್ಟೇ ರುಚಿಯಾಗಿದೆ. ಒಂದು ಸರ್ತಿ ಮಾಡಿ ನೋಡಿ. ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.